ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, 2026 ಜನವರಿ ಮಿಥುನ ರಾಶಿಯವರಿಗೆ ಯಾವ ರೀತಿ ಇರುತ್ತೆ, ಜನವರಿ ತಿಂಗಳು ಇವ್ರಿಗೆ ಯಾವ ಒಂದು ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರ್ತದ ಅಥವಾ ಸಂಕಷ್ಟಗಳೇನಾದರೂ ಕಾಡುತ್ತಾ, ಯಾವುದರಲ್ಲಿ ಬಂದರೆ ಸಮಸ್ಯೆಗಳು ಬರಬಹುದು ಅಥವಾ ಯಾವ ರೀತಿ ಇರ್ತಕ್ಕಂಥ ಒಂದು ಮಾಸವಾಗಿ ಪರಿಣಾಮವನ್ನು ಬೀರುತ್ತೆ, ಯಾವುದರಲ್ಲಿ ಹೆಚ್ಚು ಸಮಸ್ಯೆ ಕಾಡ್ಬೋದು, ಇದ್ದಕ್ಕಿದ್ದಾಗೆ ಧನಾಗಮ ಬರುತ್ತಾ, ಇದ್ದಕ್ಕಿದ್ದಾಗ ಸಂಕಷ್ಟಗಳು ಬರುತ್ತಾ, ಕಂಪ್ಲೀಟ್ ವಿಶ್ಲೇಷಣೆ ನಿಮಗೆ ನಾನು ಕೊಡ್ತಾ ಇದ್ದೇನೆ. ನೋಡಿ, ಮೊದಲ ಭಾಗವನ್ನು ನಾವು ಮಿಥುನ ರಾಶಿಯವರು ತಗೊಳ್ಳೋದಾದರೆ ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಈಗ ಸಪ್ತಮ ಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ನೋಡೋದು. ಸಪ್ತಮ ಸ್ಥಾನ ಸೂರ್ಯ, ಬುಧ, ಕುಜ ಇವರೆಲ್ಲ ಸ್ಥಿತವಾಗಿರ್ತಕ್ಕಂಥದ್ದು ಇದೆ. ಮೊದಲ ಭಾಗದ ವಿಚಾರವಾಗಿ ಅಪ್ ಟು ಸಂಕ್ರಮಣದವರೆಗೂ ಕೂಡ ನಿಮಗೆ ಏನೋ ಧೈರ್ಯದ ಒಂದು ರೀತಿಯಲ್ಲಿ ನಡೀತಕ್ಕಂಥದ್ದು ಇರ್ತದೆ. ಹಾಗೆ ಲಾಭ ಏನೋ ಒಂದು ಅಫ್ಕೋರ್ಸ್ ಒಂದು ಮ್ಯಾನೇಜಬಲ್ ಒಂದು ದಾರಿಯಲ್ಲಿರ್ತೀರಿ. ಶುಕ್ರ ಕೂಡ ಸಪ್ತಮದಲ್ಲಿದ್ದಾನೆ, 12ರ ಅಧಿಪತಿ, ಪಂಚಮಾಧಿಪತಿ ಸಪ್ತಮ, ಸಪೋರ್ಟಿವ್ ಇರ್ತಕ್ಕಂಥದ್ದು. ಅಂದರೆ ಈ ಒಂದು ಪ್ರೀತಿ ಪಾತ್ರರಿಂದ ನೀವು ಕೂಡ ಒಂದು ಅದೇ ರೀತಿಯಾಗಿರ್ತಕ್ಕಂಥದ್ದು ಇರ್ತದೆ. ಬಟ್ ಒನ್ ಥಿಂಗ್ ನೋಡಿ, ನಾನು ಮಿಥುನ ರಾಶಿಯವರಿಗೆ ನಾನು ಯೂಶಲಿ ಕೊಡ್ತಕ್ಕಂಥದ್ದೆಲ್ಲ ಒಂದು ಒಳ್ಳೆ ಒಂದು ಪ್ಯೂರ್ ಆಗಿರ್ತಕ್ಕಂಥ ಒಂದು ವಿಚಾರಗಳು. ಸಾಧ್ಯವಾದಷ್ಟು ಕೂಡ ನಿಮ್ಮ ಮನಸ್ಸನ್ನು ಡೈವರ್ಟ್ ಮಾಡಿದ್ರೆ ಖಂಡಿತವಾಗಿ ಒಂದು ರೀತಿಯಾಗಿ ಸಮಸ್ಯೆಗೆ ಈಡಾಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಕುಜನೊಟ್ಟಿಗೆ ಶುಕ್ರ, ಕುಜನೊಟ್ಟಿಗೆ ಬುಧ, ಲಗ್ನಾಧಿಪತಿ ಸಪ್ತಮ ಸ್ಥಾನ, ಕುಜ, ಬುಧ, ಶುಕ್ರ ಇವೆರಡರ ಕಾಂಬಿನೇಷನನ್ನು ಮೂರರ ಕಾಂಬಿನೇಷನ್ ನೋಡಿದಾಗ ಅಲ್ಲಿ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥ ವಿಚಾರಗಳು ಕಾಣುತ್ತೆ. ಅರ್ಥಾತ್ ಅನ್ಯತಃ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಪರಪುರುಷ ಮಹಿಳೆ ಈ ರೀತಿಯಾದಂಥ ವ್ಯಾಮೋಹಗಳೇನಾದರೂ ಬೆಳೆಸ್ಕೊಂಡ್ರಿ ಅತಿ ಅವಶ್ಯಕವಾಗಿ ತಾವು ತಮ್ಮ ಪ್ರೀತಿ ಪಾತ್ರರನ್ನ ಕಳ್ಕೊಳ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರ್ತದೆ. ಹಾಗೆ ಯಾಕೆ ನೋಡಿ, ಪಂಚಮ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ, ಹಾಗೆ ಲಗ್ನಾಧಿಪತಿ 1, 4ರ ಅಧಿಪತಿ ಆಗಿರ್ತಕ್ಕಂಥ ಬುಧ, ಹಾಗೆ 6, 11ರ ಅಧಿಪತಿ ಆಗಿರ್ತಕ್ಕಂಥ ಕುಜ, ಕುಜ ಶುಕ್ರ, ಕುಜ ಬುಧ ಇವೇನು ಮಾಡುತ್ತೆ? ಸ್ವಲ್ಪ ಮಟ್ಟಿಗೆ ನಿಮಗೆ ಸಪ್ತಮದಲ್ಲಿದ್ದಾಗ ಈ ರೀತಿಯಾದಂಥ ಸಮಸ್ಯೆಗಳನ್ನು ಕೊಡುತ್ತೆ. ಅರ್ಥಾತ್ ಈಗೇನಾದರೂ ಆ ತಪ್ಪು ಮಾಡಿದ್ರೆ ಮುಂದೆ ಮ್ಯಾಕ್ಸಿಮಮ್ ಸಮಸ್ಯೆಗಳು ಬರುತ್ತೆ. ಆಫ್ಟರ್ ಸಂಕ್ರಮಣವಾದಾಗ ಇವೆಲ್ಲ ಗ್ರಹಗಳು ಒಂದೊಂದಾಗಿ 13 ಶುಕ್ರ, 14 ಬುಧ, 17 ಬುಧ, ಹಾಗೆ ಸೂರ್ಯ, ಇವರೆಲ್ಲ ಕೂಡ ಕುಜ, ಇವರೆಲ್ಲ ಕೂಡ ಸಂಕ್ರಮಣವಾದ ಮೇಲೆ ಅಷ್ಟಮ ಸ್ಥಾನಕ್ಕೆ ಹೋಗುತ್ತೆ. ಈ ಅಷ್ಟಮ ಸ್ಥಾನ ನಿಗೂಢದ ಸ್ಥಾನ, ನಿಗೂಢತೆಗೆ ಹೆಚ್ಚು ಪ್ರಶಸ್ತವನ್ನು ಕೊಡುತ್ತೆ, ರಿಸರ್ಚರ್ಗೆ ಎಷ್ಟು ಪ್ರಶಸ್ತವನ್ನು ಕೊಡುತ್ತೆ. ಇಲ್ಲ ಬೇರೆ ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡಿದ್ರೆ ಸ್ವಲ್ಪ ಸಂಕಷ್ಟಗಳು ಬರುತ್ತೆ. ಬಟ್ ಭೂಮಿಗೆ ಸಂಬಂಧಪಟ್ಟ ವಿಚಾರಗಳು, ಆಳವಾಗಿ ಅಧ್ಯಯನವನ್ನು ಮಾಡ್ತಕ್ಕಂಥ ವಿಚಾರಗಳು, ಇವೆಲ್ಲ ಸ್ವಲ್ಪ ಮಟ್ಟಿಗೆ ಶುಭವನ್ನು ಕೊಡದವಾದರೂ ಅಷ್ಟಮ ಸ್ಥಾನ is too dangerous, is too dangerous. ಅವಮರ್ಯಾದೆಗಳನ್ನು ತರ್ಬೋದು, ಸಂಕಷ್ಟಗಳನ್ನು ತರ್ಬೋದು, ಮನೆಯವರು ಶತ್ರುಗಳಾಗ್ಬೋದು, ದಂಪತಿಗಳು ಶತ್ರುಗಳಾಗ್ಬೋದು, ಸಂಗಾತಿಗಳು ಶತ್ರುಗಳಾಗ್ಬೋದು, ಅಥವಾ ನೀವೇ ಅವರಿಗೆ ಮೋಸ ಮಾಡ್ಬೋದು. ಇವೆಲ್ಲವೂ ಶತಸಿದ್ಧವಾಗಿರ್ತಕ್ಕಂಥ ಸಮಯ. ಬಟ್ ಒನ್ ಥಿಂಗ್ ನೋಡಿ, ಸುಮ್ಮನೆ ಗ್ರಹಗಳು ಲೊಕೇಟ್ ಆಗಿದೆ ಏನೋ ಒಂದು ಕಾಕತಾಳೀಯ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಆಗಿ ದಶಾಭುಕ್ತಿಗಳು, ಯಾವ ದಶಾ ನಡೀತಾ ಇದೆ, ಬಟ್ ಅಫ್ಕೋರ್ಸ್ ಲಗ್ನಾಧಿಪತಿ, ಅಷ್ಟಮ ಸ್ಥಾನ ಇವೆಲ್ಲ ನೋಡಬೇಕಾಗುತ್ತೆ. ಅಷ್ಟಮ ಸ್ಥಾನ ಪ್ರವೇಶವನ್ನು ಮಾಡ್ತದೆ ಅನ್ನೋ ಒಂದು ಸಮಸ್ಯೆಗಳು. ಬಟ್ 1 1 4 8 ಇವೆಲ್ಲವನ್ನು ನೋಡಿದಾಗ ಭೂಮಿಯ ವಿಚಾರದಲ್ಲಿ ಏಳಿಗೆ ಖಂಡಿತ ಕಡಾಖಂಡಿತವಾಗಿ ಸಿಗುತ್ತೆ. ಸೈಟ್ ಖರೀದಿ ಯೋಗ ಮಾಡ್ತಕ್ಕಂಥದ್ದು, ಮನೆ ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ, ಇದ್ದಕ್ಕಿದ್ದಾಗೆ ಧನಾಗಮದ ಸಾಧ್ಯತೆಗಳೆಲ್ಲ ಬರುತ್ತೆ. ಅಫ್ಕೋರ್ಸ್ ಅದನ್ನು ಹೊರತುಪಡಿಸಿ ಅನ್ಯತಃ ನೀವೇನಾದರೂ ದುರ್ಮಾರ್ಗದಲ್ಲಿದ್ದರೆ ಸಮಸ್ಯೆ. ಸಪ್ತಮಾಧಿಪತಿ is in ಲಗ್ನ ವಕ್ರ, ಬಿ ಕೇರ್ಫುಲ್. ದಾಂಪತ್ಯದ ವಿರಸಗಳು ಕಡಾಖಂಡಿತ. ಅನ್ಯತಃ ನೀವು ಒಳ್ಳೆಯವರು ಕೆಟ್ಟವರು ಪರಾಮರ್ಶೆ ಎಲ್ಲ ಇದು ಫ್ಯಾಕ್ಟ್. ಏನು ನೀವು ಶೋ ಒಳ್ಳೆಯವರು ಅಂತ ತೋರಿಸ್ಕೋಬೋದು, but situation is like that. ಅದೇ ಥರ ಸಿಚುವೇಶನ್ಸ್ ಇರುತ್ತೆ. ನಾನು ನಿಮಗೆ ಇಲ್ಲಿ ಖಂಡಿತವಾಗಿ I am telling, ಇಲ್ಲಿ ನಿಮಗೆ ಸುಮ್ಮನೆ ಸ್ಟೋರಿ ಹೇಳ್ತಾ ಇದ್ದೀನಿ ಅನ್ಕೋಬೇಡಿ. ಬಟ್ ಅಫ್ಕೋರ್ಸ್ ಮಿಥುನ ರಾಶಿ ಇವೆಲ್ಲವನ್ನ ಸ್ವಲ್ಪ ಎಚ್ಚರಿಕೆ. ತೃತೀಯಾಧಿಪತಿ ಅಷ್ಟಮ ಸ್ಥಾನಕ್ಕೆ ಹೋಗ್ತದೆ ಸಪ್ತಮದಲ್ಲಿದ್ದ, ಚತುರ್ಥಾಧಿಪತಿ ಸಪ್ತಮದಲ್ಲಿದ್ದ ಅಷ್ಟಮಕ್ಕೆ ಹೋಗ್ತದೆ, ಷಷ್ಠಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮದಲ್ಲಿ ಹೋಗ್ತದೆ, 11ರಾಧಿಪತಿ ಅಷ್ಟಮ ಸ್ಥಾನಕ್ಕೆ ಹೋಗ್ತದೆ. ಬಟ್ ಅಫ್ಕೋರ್ಸ್ ಒಂದು ಗುಡ್ ಒನ್ ಬ್ಯಾಡ್ ಎರಡೂ ಇರುತ್ತೆ. ಅಷ್ಟಮ ಸ್ಥಾನ ನಿಗೂಢವಾದ್ದರಿಂದ ಸಂಕಷ್ಟಗಳು ತರುತ್ತೆ, ಇದ್ದಕ್ಕಿದ್ದಾಗೆ ಸಮಸ್ಯೆ, ಇದ್ದಕ್ಕಿದ್ದಾಗೆ ಲಾಭವನ್ನು ತರುತ್ತದೆ.
ಅಷ್ಟೈಶ್ವರ್ಯ ಪ್ರಾಪ್ತಿ, ಹನರ್ಡ್ ಮನಿ, ಸಂಪಾದನೆ ಇದ್ದಕ್ಕಿದ್ದಾಗೆ ದುಡ್ಡು ಸಿಕ್ಬಿಡ್ಬೋದು. ಇವೆಲ್ಲ because of ಅಷ್ಟಮ ಸ್ಥಾನ. ಬಟ್ ಒಂದು ಫೇವರಬಲ್ ಏನಂದರೆ, ಭಾಗ್ಯಾಧಿಪತಿ ದಶಮ ಸ್ಥಾನದಲ್ಲಿದ್ದಾಗ ಸ್ವಲ್ಪ ಕೆಲಸದಲ್ಲಿ ಸ್ಟ್ಯಾಗ್ನೆನ್ಸಿ ಸಿಗುತ್ತೆ. ಬಟ್ ಅಫ್ಕೋರ್ಸ್ ಆದರೂ ಕೂಡ ಶತ್ರುಕಾಟ, ಇದ್ದಕ್ಕಿದ್ದಾಗೆ ನೆರೆಹೊರೆಯವರೇ ಶತ್ರುಗಳಾಗ್ತಾರೆ. ಅಲ್ಲಿ 9ರ ಸ್ಥಾನ ರಾಹು ಇದೆ, ಸ್ವಲ್ಪ ಲೇಸಿನೆಸ್ ಕೂಡ ಕಾಡ್ಬೋದು. ಕೆಲಸ ಫ್ಲಕ್ಚುಯೇಟ್ ಕೆಲವೊಂದು ವಿಚಾರದಲ್ಲಾಗ್ಬೋದು, ಅಥವಾ ಪ್ರಯಾಣಗಳು ಬರ್ಬೋದು ಇದಕ್ಕಿದ್ದಾಗೆ. ಇವೆಲ್ಲವನ್ನು ರಾಹು ತಂದುಕೊಡುತ್ತೆ. ಆದರೆ ಲಗ್ನದಲ್ಲಿರ್ತಕ್ಕಂಥ ಗುರು 1, 7 ಮತ್ತು 10ರ ಅಧಿಪತಿ ವಕ್ರ ಆಗಿರೋದ್ರಿಂದ ಅಹಮ್ಮಿಂದ ಸ್ವಲ್ಪ ಮಟ್ಟಿಗೆ ನೀವು ಒಳ್ಳೆಯವರನ್ನಿಸ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಸಾಧ್ಯ. ಇವೆಲ್ಲ ವಿಚಾರ ಗೊತ್ತಿದ್ರೆ ಏನು ಮಾಡ್ಬೋದು, ನನ್ನಲ್ಲಿ ಯಾವ ನ್ಯೂನ್ಯತೆ ಇದೆ ಆ ನ್ಯೂನ್ಯತೆಗೆ ಅನುಗುಣವಾಗಿ ನೀವು ನಡ್ಕೊಂಡ್ರೆ ಅದ್ಭುತವಾಗಿರ್ತಕ್ಕಂಥ ತಿಂಗಳಾಗುತ್ತೆ. ಅನ್ನೆಸೆಸರಿ ನಿಮ್ಮ ಹತ್ರ ಆಟೋಮೆಟಿಕ್ಕಾಗಿ ಬಂದು ಎಲ್ಲ ಅವಕಾಶಗಳು ಆಟೋಮೆಟಿಕ್ಕಾಗಿ ಬರ್ತಕ್ಕಂಥದ್ದು ಇರ್ತದೆ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇದು ಬಂತು, ಇದನ್ನು ನಾವು ಕೇಳ್ಬೋದು. ಅನ್ಯತಃ ನೀವೇನಾದರೂ ಶೋಮ್ಯಾನ್ ಥರ ಫೋರ್ಸ್ ಕೊಟ್ಟರೆ ಮಿಥುನ ರಾಶಿಯವರಿಗೆ ಸ್ವಲ್ಪ ಸಂಕಷ್ಟಗಳ ಪ್ರಾರಂಭ ಆಗ್ತದೆ. ಬಿಲೀವ್, ನಿಮ್ಮಲ್ಲಿ ನೀವು ಬಿಲೀವ್ ಮಾಡ್ಕೊಳ್ಳಿ. ನಾವು ಪರಾಮರ್ಶೆ, ಅದಕ್ಕೆ ಆತ್ಮಲೋಕದ ಕಾಲ because of ಮಿಥುನ ರಾಶಿ ಗುರು ಇದ್ದಾಗ ಆತ್ಮಾವಲೋಕನ ಕಾಲ ಅದಕ್ಕೆ ಕರೆದಿದ್ದು. ಬೆಳಗ್ಗೆ ಶನಿ ಆಡಳಿತ ಜನವರಿಯನ್ನು ಮಾಡೋದ್ರಿಂದ ನೀವು ಖಂಡಿತವಾಗಿ ಸೇವಾ ವೃತ್ತಿ ಮನೋಭಾವ, ಜಾಸ್ತಿ ಕೆಲಸ, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಓಕೆ. ಬಟ್ ಸಾಧ್ಯವಾದಷ್ಟು ಕೂಡ ಉತ್ತಮಕ್ಕೆ, ಧರ್ಮಕ್ಕೆ ಹೆಚ್ಚಿನ ಪ್ರಶಸ್ತವನ್ನು ಕೊಟ್ಟಾಗ ಮಾತ್ರ ಯಶಸ್ಸು ಸಿಗೋದ್ರಲ್ಲಿ ಎರಡು ಮಾತೇ ಇಲ್ಲ. ವಿದ್ಯಾರ್ಥಿ ವರ್ಗದವ್ರಿಗೂ ಅಷ್ಟೇ, ಮಧ್ಯಭಾಗದಿಂದ ಮಧ್ಯಭಾಗದ ಮೇಲೆ ಸ್ವಲ್ಪ ಸಂಕಷ್ಟಗಳು ಕಾಡ್ತಕ್ಕಂಥದ್ದಿರ್ತದೆ. ಹಾಗೆ ಕೆಲಸದಲ್ಲಿ ಶುಭ ಇತ್ತು, ಸ್ವಲ್ಪ ಕಿರಿಕಿರಿಗಳು, ನಿಂದನೆಗಳು, ಅವಮಾನಗಳಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಬರುತ್ತೆ. ಬಟ್ ಆರರ ಸ್ಥಾನ, ಬಟ್ ಏನಪ್ಪ ಉಚ್ಚ ಸ್ಥಾನಕ್ಕೆ ಅಷ್ಟಮ ಸ್ಥಾನಕ್ಕೆ ಹೋದಾಗ ಒಂದು ಸ್ವಲ್ಪ ರೀತಿಯಾಗಿ ವಿಪರೀತ ರಾಜಯೋಗ, ದುಡ್ಡು ಕೂಡ ಬರ್ತಕ್ಕಂಥದ್ದು ಇರ್ತದೆ. ಗುಡ್ ಅಂಡ್ ಬ್ಯಾಡ್ ಎರಡೂ ಕೂಡ ಇರ್ತಕ್ಕಂಥದ್ದು ಇರ್ತದೆ. ಮೊದಲಾಗಿ ಪಂಚಮಾಧಿಪತಿ ನಷ್ಟಮ ಸ್ಥಾನ, ಸ್ವಲ್ಪ ಪ್ರೀತಿಯ ವಿಚಾರದಲ್ಲಿ, ನಿಗೂಢ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಆಗಿ, ಬಿ ಕೇರ್ಫುಲ್. ಇವೆಲ್ಲ ವಿಚಾರಗಳು it's happen, ನಡೆದೇ ನಡೀತಕ್ಕಂಥದ್ದು ಇರ್ತದೆ. ವ್ಯಾಪಾರ ವಹಿವಾಟುಗಳು ತುಂಬ ಚೆನ್ನಾಗಿ ಬರ್ತಿತ್ತು, ನಿಂತೋಯ್ತು. ಇವೆಲ್ಲವನ್ನ ನೋಡ್ಕೊಳ್ಳಿ. ಬಟ್ ನನ್ನ ಪ್ರಕಾರ ಸಾಧ್ಯವಾದಷ್ಟು ಕೂಡ ನೀವು ಮಾಡ್ತಕ್ಕಂಥ ಏಕೈಕ ಕೆಲಸ ದುರ್ಗಾ ದೇವತೆಯ ಆರಾಧನೆ. ಇದು must and should do it. ಯಾರು ಮಿಥುನ ರಾಶಿಯಲ್ಲಿದ್ದಿರೋ ದುರ್ಗಾರಾಧನೆ, ದುರ್ಗಾ ದೇವಸ್ಥಾನವನ್ನು ಭೇಟಿ, ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳು ಇವೆಲ್ಲ ಮಾಡಿದ್ರೆ ಮಾತ್ರ ಯಶಸ್ಸಿರ್ತದೆ. ಆರೋಗ್ಯದಲ್ಲೂ ಕೂಡ ವ್ಯತ್ಯಾಸ ಬರ್ತಕ್ಕಂಥ ತಿಂಗಳಾದ್ದರಿಂದ ಆರೋಗ್ಯದವನ್ನು ಬಲವನ್ನು ಹೆಚ್ಚಿಸ್ಕೊಳ್ಳಿ. ಪಂಚಮಾಧಿಪತಿ ಅಷ್ಟಮ ಸ್ಥಾನಕ್ಕೆ ಪಾದಾರ್ಪಣೆಯನ್ನು ಮಾಡ್ತಕ್ಕಂಥದ್ದಿರ್ತದೆ. ಆಗಿಂದಾಗೆ ದುರ್ಗಾ ಕವಚ ಮಂತ್ರಗಳು, ಹಾಗೆ ಶಿವನ ದೇವಸ್ಥಾನಗಳ ಭೇಟಿ, ಈ ರೀತಿಯಾಗಿ. ಬಟ್ ತಿಳಿದು ನಡೆದರೆ ಮಾತ್ರ ನಿಮಗೆ ಜಯ ಖಚಿತ. ಇಲ್ಲವಾದರೆ ಅಪಜಯ ಖಚಿತ. ಇಷ್ಟು ಈ ಮಿಥುನ ರಾಶಿಯವರ 2026ರ ಜನವರಿ ತಿಂಗಳ ಮಾಸ ಭವಿಷ್ಯ. ಖಂಡಿತವಾಗಿ ಯಾರು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.